ಟೋಪಿ हेट घेचू.
ಸವಾಲಿನ ಉತ್ತರ ಕೇಳ ಮಾಸ್ತರ. ಉತ್ತರ ಬರ್ಕೋರಿ ಹಿರಿಯರ. ಕ್ಷೀರ ಸಮುದ್ರವನ್ನು ಬಿಟ್ಟಿಲ್ಲ, ಕ್ಷೀರ ಸಮುದ್ರವನ್ನು ಬಿಟ್ಟಿಲ್ಲ. ಆ ಸವಾಲಿಗೆ ಉತ್ತರ. ಮಾಸ್ತರ, ಹೊಡಿತೀನಿ ಹ್ಞೂ ಅಂತೀಯ? ಆನೆಯಂತಹ ನನ್ಗೆ ಗೊತ್ತಾಯ್ತಲ್ಲ, ನೀ ಯಾವ ಪುರಾಣದ ಪ್ರಶ್ನೆ ತೆಗೆದಿ ನನಗ್ ಬಲ್ಲೆ. ಆನೆಯಂತಹ ಪಾದಗಳುಳ್ಳವನು ಪಕ್ಕ ಹೌದಾ? ಇದು ಆಹಾರ ಪ್ರಿಯ. ಏ ದೇವರ ಮಾಸ್ತರ, ಹಿರೇಗೌಡ ಭಾಗಿತಿ ಭಾಗ್ಯಚಾರ, ನಿನ್ನ ಪದ ಕೇಳಿ ಜನ ಎತ್ತು ಹೊಂಟೈತು ಸರ್ದಾರ. ಮಾಸ್ತರ, ಜನ ಕುಂಡ್ರು ಒಂದ್ ಹಾಡ ಅಂದ್ರೆ ಬಿಡ್ತೀನಿ. ಲೋಡ ಲೋಡ ಏನೇನೋ ಹಸ್ತಿಪ್ಪ ನೀನು. ನಿನ್ನ ಸವಾಲು ನಿಂತೀರಿ. ಈಗ ಸದ್ಯ ಬುಕ್ ತೋರಿಸಿದ್ರೆ ನಾ ಮಂಗಳಾರತಿ ಮಾಡಾಕ ರೆಡಿ. ತಂದಿ ಹುಟ್ಟಿ ಹಂಗೆಲ್ಲ ಅಡ್ಡ ಮಾತಾಡಬೇಡ. ನಮ್ಮ ಭಾಗಕ್ಕೆ ಬಂದಿ ಮರ್ಯಾದೆ ಕೊಟ್ಟ ನಾನು ಕೊಡ್ತೇನೆ, ಇದನ್ನು ಹೊಟ್ಟೆ ಹಾಕೊಂತಾನೆ. ನೆಕ್ಸ್ಟ್ ಏನಾರ ತಂದಿ ತಾಯಿ ಅಂದ್ರೆ ತಲಿ ಮಠ ಏರ್ಸಿ ಜಾಡ್ಸಿ ಹೋಗ್ಬಿಡ್ತಾನೆ ಮತ್ ನೀನು. ಯುದ್ಧಕ್ಕೆ ನಿಂತ ಮ್ಯಾಗ ನಾವು ಸೈನಿಕರಿಗೆ
ಹಾಕೊಂಡಿಲ್ಲ ತಮ್ಮ. ಏಕ್ ಮಾರ್.
25 ಟುಕಡ ಮಾಡ್ಬಿಡ್ತಾನೆ ನಿನ್ನ. ನೋಡ, ನನ್ನ ಸತ್ತ ಹೆಣಕ್ಕೆ ಮಾಲಿ ಹಾಕಕ್ ಬರುವಂತೀವ ಬಿಬ್ರಿಸಿ. ಇನ್ನೊಂದು ವಾರ 15 ದಿನದಾಗ ಹೊಟ್ಟೆ ಡುಮ್ ಅನ್ನೋದೈತಿ, ಹೊಡಿತೈತಿ. ಕರೆ ಹೇಳ ಬಸವ, ಕಾರ್ ಗಾಡಿ ಹೊಡ್ಯಾಕ ಬರ್ತೈತೆ ನಿನಗೆ? ಆ ಸ್ಟೇರಿಂಗ್ ತಿರುತೈತಿ, ಹೊಟ್ಟಿಗೆ ಒಂದ್ ಟಚ್ ಆಗೈತಿ. ನನಗ್ ಮಾಲಿ ಹಾಕವಂತೀವ. ಕೆಳ.
ಎಲ್ಲಿ ಹೋದ್ರು ಬರೇ ರೊಕ್ಕ ರೊಕ್ಕ. ಬುದ್ಧಿ ಹೇಳ ಇವ. ತಲೆ ಮ್ಯಾಗ ಟೊಪ್ಪಿಗ್ಯಾಗ ರೊಕ್ಕ ಹಾಕೊಂಡಲ್ಲೋ ಇವನ.
ಮಾಸ್ತರೇ, ಎಲ್ಲಿ ಹೋದ್ರು ಬರೇ ರೊಕ್ಕ ರೊಕ್ಕ ಅಂತ ಯಾರು ಅನ್ಬೇಕಂದ್ರೆ ನಿನ್ನಂತವಲ್ಲ. ನೀ ಎಲ್ಲ ರೊಕ್ಕಕ್ಕೆ ಜೀವನ ಮಾಡೋರು ನಾವೆಲ್ಲ. ನಿನ್ನೆ ಪುಣ್ಯ ಸ್ಮರಣೆ ಆತ್ ನೋಡು, ಯಾರ್ದ?
ವಿಜಯಪುರ ಜಿಲ್ಲಾ ಬಿಜ್ಜರ್ಗಿ ಗ್ರಾಮದ ಅಂಗಿ ಇದ್ರು ಕಿಶೆ ಇಲ್ಲದಂತ ಮಹಾಜ್ಞಾನಿ ಶ್ರೀ ಗುರು ಸಿದ್ದೇಶ್ವರ
ಅಂತ ದೇವರಿ ಅನ್ಬೇಕು. ಯಾಕೆ ಗುರುಗಳೇ?
ಹಂಗಿದ್ರು
ಹಂಗ್ಯಾಗ ಒಂದು ಕಿಸೆ ಇದ್ದಿದ್ದಿಲ್ಲ ಅವ್ರದ್ದು. ಇವನು ಹಿಂದೆ ಪ್ಯಾಂಟ್ನಾಗ ಎರಡು, ಮುಂದೆ ಎರಡು, ಮತ್ತಿಲ್ಲೇ ನಡ್ಕೊಳಕ್ ಬಂದ.
ಕೇಳ.
ಒಬ್ಬ ಅಪ್ಪ ತನ್ನ ಮಗಗೆ ಹೆಂಗ್ ಬುದ್ಧಿ ಹೇಳ್ತಾನಂದ್ರೆ,
ನಿಜವನ್ನು ನುಡಿಯಲೆ ನನ್ನಲ್ಲೇ ಪ್ರೀತಿಯ ರಂಗು ಚೆಲ್ಲಿದೆ.
ಚಾಲ್ ಹಾಡ ಬಸವ.
ಅಡ್ಡಡ್ಡ ಶೆಟ್ಟಿ ಬ್ಯಾಡಲೆ ಅಜ್ಞಾನಿ ಮಗನ, ಹಗಲು ರಾತ್ರಿ ಕಷ್ಟಪಟ್ಟ ಹುಟ್ಟಿಸೇನಿ ನಿನ್ನ.
ಹಿಂಗ ಕೇಕಿ ಹೊಡೆದ್ರೆ ಮತ್ತೆ ಸಿಟ್ಟವ್ರೆ. ಗುಡ್ಡದ ಹೊಸಳಿ ಅಂತೀವಿ, ಎಲ್ಲಾ ಹೋರಿ ಅಭಿಮಾನಿಗಳಲ್ಲಿ ರಾಣೆಬೆನ್ನೂರ್ ರಾಜ ಹೋರಿ ಅಭಿಮಾನಿಗಳ ರೊಕ್ಕದಾಗ ತುಂಬಿದ್ರು ನಮಗವರು. ಒಬ್ಬ ಕೇಕಿ ಹೊಡೆದಿಲ್ಲ ಇವ್ ಕಡೆ. ಕರೆ ಹೇಳ್ಬೇಕಾದ್ರೆ ನೀನು. ಮಸ್ತರೆ, ಅಲ್ಲಿ ಇಲ್ಲಿ ಬೇಡ, ಇಲ್ಲಿ ಬಳೆ ಮಾಡ.
ನಿಮ್ಮಪ್ಪ ನಾನ, ನನ್ನ ಮಗ ನೀನ, ಇದ್ರಾಗ ಐತೆ ಇಲ್ಲ ಅನುಮಾನ.
ಅಡ್ಡ ಸೊಡ್ಡಿನ ಬಂದ.